ಜೀವನ ಮಾಡೋದಕ್ಕೆ ದೊಡ್ಡ ದೊಡ್ಡ ರಾಕೆಟ್ ಸೈನ್ಸ್ನ ಅರ್ಥ ಮಾಡ್ಕೋಬೇಕಂದ್ರೆ ಖಂಡಿತ ಇಲ್ಲ. ಸಣ್ಣ ಸಣ್ಣ ವಿಚಾರ ಸೂಕ್ಷ್ಮಗಳನ್ನ ಅರ್ಥ ಮಾಡ್ಕೊಂಡ್ರೆ ಆರಾಮಾಗಿರುತ್ತೆ ಲೈಫು, ಹ್ಯಾಪಿಯಾಗಿ ನೆಮ್ಮದಿಯಾಗಿರ್ಬೋದು ಅನ್ನೋ ಸೂತ್ರ ಹೇಳೋದೆ ನಮ್ಮ ಈ ಎಪಿಸೋಡ್, ಈ series four M, that is management of mad monkey mind. ಈ ಸೀರೀಸ್ನ ಮತ್ತೊಂದು ಎಪಿಸೋಡ್ಗೆ ನಿಮ್ಮನ್ನೆಲ್ಲ welcome ಮಾಡ್ತಾ ಇದರ ನಿರ್ಮಾತೃ ಯೋಗಾತ್ಮ ಶ್ರೀಹರಿ ಅವ್ರನ್ನ ಕೂಡ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಕಾರ್ಯಕ್ರಮಕ್ಕೆ ಸ್ವಾಗತ. ಫೋರ್ ಎಂ ಸೀರೀಸ್ನಲ್ಲಿ ಸೊಸೈಟಿಗೆ ಸಂಬಂಧಪಟ್ಟ ಹಾಗೆ ಏನು ಒಂದಷ್ಟು ಸ್ಟ್ರಾಟಾಸ್ ಅಂತ ಹೇಳಬಹುದಾ ಅಥವಾ ಬೈಫಿಕೇಶನ್ಸ್ ಅಂತ ಹೇಳಬಹುದಾ, ಅದನ್ನ ನಾವು ಮಾತಾಡ್ತಿರುವಾಗ ನೀವು ಹೇಳಿದ್ರಿ ಮ್ಯಾನೇಜ್ಮೆಂಟ್ಗೆ, ಅದು ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಅಂತ ಬರ ಬಂದ್ರೆ ಅಲ್ಲೂ ಕೂಡ ಅಳವಡಿಸ್ಕೊಳ್ಬಹುದು ಅಂತ ತುಂಬಾ ಅಸ್ಟಾನಿಶಿಂಗ್ ಅನ್ನತ್ತ ಅನ್ನಿಸ್ತು ನನಗೆ. ನಮ್ಮ ಆಡಿಯನ್ಸ್ಗೂ ಹೇಳ್ಬಹುದಾ ಅದ್ರ ಬಗ್ಗೆ?
ಒಂದು ಬೈಫರ್ಕೇಶನ್ ಅನ್ನು ಮಾಡಿಟ್ಟಿದ್ದಾರೆ.
ಹ್ಮ್
ಇವತ್ತು ಅದನ್ನ ನಾವು ಪೀಡೆ ಥರ ನೋಡ್ತಾ ಇದ್ದೀವಿ, ಜಾತಿ ಪದ್ಧತಿಯಿಂದ ನೋಡ್ತಾ ಇದ್ದೀವಿ, ಅಥವಾ ಇದು ಸಮಾಜವನ್ನು ಒಡೆಯುವ ಶಕ್ತಿಯಾಗಿ ಇದೆ ಇದು ಅಂತ ನೋಡ್ತಾ ಇದ್ದೀವಿ.
ಹ್ಮ್
ಇದನ್ನು ಮನುಸ್ಮೃತಿಯಾಗಿ ಕೆಟ್ಟದಾಗಿ ಬಿಂಬಿಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಇದೊಂದು ಸಮಾಜದ ಬೈಫರ್ಕೇಶನ್.
ಹ್ಮ್
ಬೈಫರ್ಕೇಶನ್ ಡೆಫಿನೆಟ್ಲಿ ಮಾಡ್ತೀವಿ. ಒಂದು ಮನೆಯಲ್ಲಿ hall, bedroom one, bedroom two, bedroom three, kitchen, washroom, ನಾವು ಬೈಫರ್ಕೇಶನ್ ಮಾಡೇ ಇದ್ದೀವಿ ತಾನೆ.
ಹೌದು, ನ್ಯಾಚುರಲಿ.
ಒಂದು ಇಡೀ ಡಿಪಾರ್ಟ್ಮೆಂಟಲ್ ಸ್ಟೋರ್ಗೆ ಹೋದರೆ ಅವ್ರು ಬೈಫರ್ಕೇಶನ್ ಆಗಿ ಇದು ಕಾಸ್ಮೆಟಿಕ್ಸು, ಇದು ಊಟದ್ದು, ಇದು ತರಕಾರಿದು, ಇದು ಮೆಡಿಸನ್ಸು, ಇದು ಬಟ್ಟೆ, ಬೈಫರ್ಕೇಶನ್ ಮಾಡಿದಾರಲ್ವಾ?
ಹ್ಮ್ ಹ್ಮ್ ಎಸ್.
ಹಾಗೆ ನಮ್ಮ ಮುಂದೆ ಯಾವುದೇ ಗುಡ್ಡೆ ಇಟ್ರು ಕೂಡ, ಉದಾಹರಣೆಗೆ ಒಂದು ಐದು ಕೆ ಜಿ ಟೊಮೆಟೊ ತರ್ತೀವಿ ಅಂತ ಅನ್ಕೋಣ, ಚೆನ್ನಾಗಿರುವ ಟೊಮೆಟೊ, ಕೊಳತೋಗಿರುವ ಟೊಮೆಟೊ ಎತ್ತಿಡ್ತೀವಿ.
ಹ್ಮ್
So there is a bifurcation.
ಹೌದು ಹೌದು ಹೌದು.
ಮನೆಯ ಪದಾರ್ಥಗಳನ್ನೇ ತೆಗೆದ್ರೆ ಹೊಸ ಪದಾರ್ಥ, ಹಳೆ ಪದಾರ್ಥ.
ಹ್ಮ್ ಎಲ್ಲ ವಿಷಯದಲ್ಲೂ ಇದೆ ನೋಡು, ಹಂಗೆ ನೋಡಿದ್ರೆ.
So there is a bifurcation. ಬೆಳಗ್ಗೆ ಬೈ ಬೆಳಗ್ಗೆ ಮಾಡುವಂಥ ಕೆಲಸ, ರಾತ್ರಿ ಮಾಡುವಂಥ ಕೆಲಸ, ಬೈಫರ್ಕೇಶನ್.
ಎಸ್,
ನಿನ್ನೆದು ಊಟ, ಇವತ್ತಿನ ಊಟ, ಬೈಫರ್ಕೇಶನ್ ಮಾಡ್ತೀವಿ. ಎರಡು ಸಪ್ರೇಟ್ ಸಪ್ರೇಟ್ ಪಾತ್ರೆಯಲ್ಲಿ ಇಡ್ತೀವಿ.
ಹೌದು.
ಈಗ ಕಾಫಿ ಕುಡ್ದು ಅದ್ರಲ್ಲಿ ಅರ್ಧ ಉಳಿಸಿ ಮತ್ತೊಂದು ಹೊಸ ಕಾಫಿ ಅದ್ರಲ್ಲಿ ಆ್ಯಡ್ ಮಾಡಲ್ಲ.
ಹ್ಮ್ ಹೌದು.
So there is a bifurcation throughout our life. ನಾವು ಈ ಬೈಫರ್ಕೇಶನ್ಗಳನ್ನು, ಬಿಡಿಗಳನ್ನು ಮಾಡಿಕೊಂಡೇ ಬಂದಿದ್ದೀವಿ.
ಹ್ಮ್
ಯಾತಕ್ಕೆ ಮಾಡ್ಕೊಂಡು ಬಂದಿದ್ದೀವಿ?
ಅನುಕೂಲಕ್ಕೆ.
ಅನುಕೂಲಕ್ಕೆ.
ಎಸ್,
ಬ್ಯೂಟಿಫುಲ್, ಅನುಕೂಲಕ್ಕಾಗಿ ಮಾಡ್ಕೊಂಡು ಬಂದಿರೋದು, ಆಯ್ತಾ?
ಹೌದು.
ಸಮಾಜ ಇಷ್ಟು ಜೋರಾಗಿ, ಇಷ್ಟು ದೊಡ್ಡದಾಗಿದೆ.
ಹ್ಮ್
ಒಂದು ನಮಗೆ ಇದನ್ನೆಲ್ಲ ಮಾಡಿದಾಗ ಬಹುಶಃ ಕೋಟ್ಯಾಂತರ ಜನ ಇರ್ಬೋದು ಅನ್ಸಿದೆ. ನಾವು ಇವ್ರನ್ನೆಲ್ಲ ವಿಂಗಡಣೆ ಮಾಡೋದು ಹೇಗಪ್ಪ?
ಹ್ಮ್
ಕೆಲಸಗಳ ಆಧಾರದ ಮೇಲೆ ವಿಂಗಡಣೆ ಮಾಡ್ತಾ ಇದ್ರು. ಇವರು ಅಗಸ, ಇವರು ಪುರೋಹಿತ, ಇವರು ಟೀಚರು, ಇವರು ಅಡ್ವೊಕೇಟು, ಇವರು ಚಾರ್ಟೆಡ್ ಅಕೌಂಟೆಂಟು, ಇವರು ಡಾಕ್ಟ್ರು.
ಹ್ಮ್ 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 ಹ್ಮ್
ಇವರು ಮನೆ ಒಳಗಡೆ ಕೆಲಸ ಮಾಡೋರು, ಇವರು ಮನೆ ಹೊರಗಡೆ ಕೆಲಸ ಮಾಡೋರು, ಇವರು ಬೆಳಗ್ಗೆ ಹೊತ್ತು ಕೆಲಸ ಮಾಡೋರು, ಇವರು ನೈಟ್ ಶಿಫ್ಟ್ ಕೆಲಸ ಮಾಡೋರು.
ಹ್ಮ್ ಹ್ಮ್
ಸೊ ಎಷ್ಟು ಬೈಫರ್ಕೇಶನ್ಗಳನ್ನ ಅನುಕೂಲಕ್ಕೆ ಅಂತ ಮಾಡ್ಕೊಂಡು ಬಂದ್ರು.
ಕರೆಕ್ಟ್.
ಈಗ ನಾವು ಉದಾಹರಣೆಗೆ ಟೋಪಿ ಹಾಕೊಂಡಿದ್ರೆ ನಾವು ಮುಸ್ಲಿಮ್ಸ್ ಅಂತ ಕರಿತೀವಪ್ಪ, ವೈಟ್ ಕೋಟ್ ಹಾಕೊಂಡಿದ್ರೆ ಇವ್ರು ಕ್ರಿಶ್ಚಿಯನ್ಸ್ ಅಂತ ಕರಿತೀವಪ್ಪ, ಕ್ರಾಸ್ ಹಾಕೊಂಡಿದ್ರೆ ಕ್ರಿಶ್ಚಿಯನ್ಸ್ ಅಂತ ಕರಿತೀವಿ, ನಾಮ ಹಾಕೊಂಡಿದ್ರೆ ಒಂದು ಕರಿತೀವಿ, ಹಿಂಗ್ ಹಾಕೊಂಡಿದ್ರೆ ಒಂದು ಕರಿತೀವಿ.
ಹ್ಮ್ ಹೌದು ಹೌದು, ಅಷ್ಟೇ.
ಅಂದ್ರೆ ಇದೆಲ್ಲ ಬೈಫರ್ಕೇಶನ್.
ಹ್ಮ್
ಕೆಟ್ಟದ್ದ ಬೈಫರ್ಕೇಶನ್ ಮಾಡೋದು? ಇಲ್ಲ. ಅವತ್ತಿನ ದಿನ ಕೆಲಸಗಳ ಆಧಾರದ ಮೇಲೆ ಒಂದು ಬೈಫರ್ಕೇಶನ್ ಮಾಡಿದ್ರು.
ಓಕೆ.
ಥಿಂಕರ್ಸ್, ಇವ್ರಿಗೆ ಥಿಂಕ್ ಮಾಡಕ್ ಅಷ್ಟೇ ಬರುತ್ತಪ್ಪ, ಬೇರೆ ಏನ್ ಕೆಲಸ ಮಾಡಕ್ ಬರಲ್ಲ, ಯೋಚನೆ ಮಾಡಕ್ ಬರುತ್ತೆ.
ಹ್ಮ್
ಉದಾಹರಣೆಗೆ ಇವತ್ತಿನ ನಮ್ಮ ಆರ್ಕಿಟೆಕ್ಟ್, ಆರ್ಕಿಟೆಕ್ಟ್ಗಳೇ ಬಂದ್ ಮನೆ ಕಟ್ತಾ ಇದ್ದಾರಾ?
ಹ್ಮ್ ಇಲ್ಲ
ಪುಸ್ತಕ ಬರ್ದವ್ರೇನೆ ಜೀವನ ಮಾಡೋಕ್ಕೂ ಬಂದಿದ್ದಾರ ಜೊತೆಗೆ?
ಇಲ್ಲ.
ಇಲ್ಲ. ಪುಸ್ತಕ ಬರೆಯುವವರ ಕೆಲಸ ಪುಸ್ತಕ ಬರೆಯೋದು, ಲಾ ಹೇಳುವವರ ಕೆಲಸ ಲಾ ಹೇಳೋದು, ಹೌದಾ?
ಹ್ಮ್ ರೈಟ್.
ಮೆಡಿಸಿನ್ ಮ್ಯಾನುಫ್ಯಾಕ್ಚರ್ ಮಾಡೋದೇ ಬೇರೆ, ಟೆಸ್ಟ್ ಮಾಡೋರೇ ಬೇರೆ, ಕೊಡೋರೇ ಬೇರೆ, ತಗೊಳ್ಳೋರೇ ಬೇರೆ.
ತಗೊಳ್ಳೋರೆ ಬೇರೆ. ಅಬ್ಸಲ್ಯೂಟ್ಲಿ ಕರೆಕ್ಟ್.
ಬೈಫರ್ಕೇಶನ್ ಇದೆ. ಇಂಥದ್ದೇ ಬೈಫರ್ಕೇಶನ್ ಅನ್ನ ಥಿಂಕರ್ಸ್, ಪ್ಲಾನರ್ಸ್, ಅಡ್ವೈಸರ್ಸ್ ಅಂತ ಒಂದು ಭಾಗ ಮಾಡಿದ್ರು.
ಹ್ಮ್
ಅವರಿಗೆ ಮನಸ್ಸಿನ ಶಕ್ತಿ ಜಾಸ್ತಿ. ಅವರು ತಿನ್ನುವ ಆಹಾರ, ಅವರು ನಡೆದಾಡುವ ಕ್ರಮ, ಬೆಳಗ್ಗೆಯಿಂದ ಸಂಜೆವರೆಗೆ ಅವರು ಇರುವ ಕ್ರಮ, ಇದೆಲ್ಲವೂ ಕೂಡ ಅವ್ರನ್ನ ಥಿಂಕರ್ಸ್ ಅಂತ
ಹ್ಮ್ ಓಕೆ.
ಒಂದು ಭಾಗವನ್ನು ಮಾಡಿದ್ರು.
ಹ್ಮ್
ಇನ್ಯಾರಿಗೋ ಒಬ್ಬರಿಗೆ ಬರೀ ಥಿಂಕರ್ ಇದ್ಬಿಟ್ರೆ ಸಾಕಾ? ಒಂದು ರಾಜ್ಯ ಇತ್ತು, ಇದೆಲ್ಲ ಮಾಡಿದಾಗ ರಾಜ್ಯಗಳಿತ್ತು.
ಹ್ಮ್ ಹ್ಮ್
ಒಂದು ರಾಜ್ಯ ಇನ್ನೊಂದು ರಾಜ್ಯದ ಮೇಲೆ ಪ್ರಭಾವ ಬೀರೋದು, ಯುದ್ಧ ಮಾಡೋದು ಎಲ್ಲ ಇದ್ದೇ ಇತ್ತು. ಆ ರಾಜ್ಯವನ್ನು ಪ್ರೊಟೆಕ್ಟ್ ಮಾಡ್ಬೇಕಲ್ಲ, ಸಂಪನ್ಮೂಲಗಳನ್ನ ತರಬೇಕಲ್ಲ.
ಹೌದು. ಹ್ಮ್
ಯಾರ್ಯಾರೋ ಎಲ್ಲೆಲ್ಲೋ ಇದ್ದಾರೆ, ಒಂದು ದೇವಸ್ಥಾನ ಕಟ್ಟಬೇಕು, ಒಂದು ಪಾರ್ಕ್ ಕಟ್ಟಬೇಕು, ಒಂದು ಜಿಮ್ ಕಟ್ಟಬೇಕು, ಇನ್ನೊಂದು ಕಟ್ಟಬೇಕು, ಹಾಸ್ಪಿಟಲ್ ಕಟ್ಟಬೇಕು. ಇದೆಲ್ಲ ಕಟ್ಟೋಕೆ ಜನ ಬೇಕಲ್ಲ, ದುಡ್ಡು ಬೇಕಲ್ಲ, ಅದಕ್ಕೊಂದು ಪ್ಲಾನ್ ಬೇಕಲ್ಲ.
ಹೌದು.
ಅವ್ರನ್ನ ನಾವು ಅಡ್ಮಿನಿಸ್ಟ್ರೇಟರ್ಸ್ ಅಂತ ಕರಿತೀವಿ.
ಹ್ಮ್
ಮೊದಲನೇದೇನು ಥಿಂಕರ್ಸ್ ಅಂಡ್ ಪ್ಲಾನರ್ಸ್.
ಪ್ಲಾನರ್ಸ್. ಹೌದು.
ಎರಡನೇದೇನು?
ಅಡ್ಮಿನಿಸ್ಟ್ರೇಟರ್ಸ್.
ಅಡ್ಮಿನಿಸ್ಟ್ರೇಷನ್ ಮಾಡೋಕ್ಕೆ ಇವ್ರಿಗೆ ಬರುತ್ತಪ್ಪ, ಅನುಭವಗಳ ಆಧಾರದ ಮೇಲೆ, ಡಿ ಎನ್ ಎ ಆಧಾರದ ಮೇಲೆ ಇವರಿಗೆ ಈ ಎಲ್ಲ ವ್ಯವಸ್ಥೆಗಳನ್ನ ಕ್ರೋಢೀಕರಿಸೋಕ್ ಬರುತ್ತೆ, ರಿಸೋರ್ಸ್ಗಳನ್ನ ಹೊಂದಿಸ್ಕೊಳಕ್ ಬರುತ್ತೆ, ಉಪಯೋಗಿಸೋಕ್ ಬರುತ್ತೆ.
ಹ್ಮ್ ಹ್ಮ್ ಓಕೆ.
ಅವ್ರನ್ನ ನಾವು ರಾಜರು ಅಥವಾ ಕ್ಷತ್ರಿಯರು ಅಥವಾ ಅಡ್ಮಿನಿಸ್ಟ್ರೇಟರ್ಸ್ ಅಂತ ಕರಿತೀವಿ.
ಫ್ಯಾಂಟಾಸ್ಟಿಕ್.
ಎರಡನೇ ಭಾಗ ಇದು.
ಹ್ಮ್
ಇಷ್ಟೇ ಇದ್ರೆ ಸಾಕಾ? ರಾಜ ಹೋಗಿ ವ್ಯಾಪಾರ ಮಾಡೋಕ್ಕಾಗತ್ತಾ?
ಹ್ಮ್ ಹ್ಮ್
ಅಥವಾ ಒಬ್ಬ ಥಿಂಕರ್ ಹೋಗಿ, ಆರ್ಕಿಟೆಕ್ಟ್ ಹೋಗಿ ವ್ಯಾಪಾರ ಮಾಡೋಕ್ಕಾಗತ್ತಾ?
ಹ್ಮ್ ಹ್ಮ್
ಅಡ್ವೈಸರ್ ಹೋಗಿ ವ್ಯಾಪಾರ ಮಾಡೋಕ್ಕಾಗತ್ತಾ? ಹ್ಞೂ, ವ್ಯಾಪಾರಿ ಮನಸ್ಥಿತಿ ಬೇಕು.
ಕರೆಕ್ಟ್.
ಒಂದು ಲೋಟವನ್ನ ಕೊಟ್ರೆ ಇದು ಲೋಟವನ್ನು ಎಷ್ಟಕ್ಕೆ ಮಾರ್ಬೋದು, ಲೋಟಕ್ಕೆ ನೀರು ಹಾಕಿ ಕೊಟ್ರೆ ಎಷ್ಟಕ್ಕೆ ಮಾರ್ಬೋದು, ಲೋಟಕ್ಕೆ ಕಾಫಿ ಹಾಕಿ ಕೊಟ್ರೆ ಎಷ್ಟಕ್ಕೆ ಮಾರ್ಬೋದು, ಆ ಕಾಫಿಗೆ ಬೆಲ್ಲ ಹಾಕೊಟ್ರೆ ಎಷ್ಟು, ಸಕ್ಕರೆ ಹಾಕೊಟ್ರೆ ಎಷ್ಟು.
ಹ್ಮ್ <laughs>
ಸೊ ಇದನ್ನ ವ್ಯಾಪಾರಿ ಮನೋಭಾವದಲ್ಲಿ ನೋಡುವಂತಹ ಮನಸ್ಥಿತಿ ಇರುವಂತ ಜನ ಇದ್ರು.
ಓಕೆ.
ನೀವು ಯಾರು ಏನೇ ಮ್ಯಾನುಫ್ಯಾಕ್ಚರ್ ಮಾಡಿದ್ರು ಇವಾಗ ಮಾರಕ್ಕೆ ಅಮೆಝಾನ್ಗೆ ಬರ್ತೀವಪ್ಪ, ಫ್ಲಿಪ್ಕಾರ್ಟ್ಗೆ ಬರ್ತೀವಪ್ಪ, ಸ್ನ್ಯಾಪ್ ಡೀಲ್ಗೆ ಬರ್ತೀವಿ, ಊಟ ಆದ್ರೆ ಸ್ವಿಗ್ಗಿಗೆ ಬರ್ತೀವಿ, ಝೊಮ್ಯಾಟೋಗೆ ಬರ್ತೀವಿ. ಮ್ಯಾನುಫ್ಯಾಕ್ಚರ್ ಮಾಡೋದು ಯಾರು, ಮಾರ್ಕೆಟ್ ಮಾಡೋದು ಇನ್ಯಾರು?
ಹ್ಮ್
ಹೌದಾ?
ಅಬ್ಸಲ್ಯೂಟ್ಲಿ.
ಸೊ ಮಾರ್ಕೆಟ್ ಮಾಡಕ್ಕೆ ಮ್ಯಾನುಫ್ಯಾಕ್ಚರ್ ಮಾಡೋರೆಲ್ಲ ಈ ಮಾರ್ಕೆಟಿಂಗ್ ಜಾಗಕ್ಕೆ ಬರೋರು, ಅವರೇ ವೈಶ್ಯರು.
ಹ್ಮ್
ಆಮೇಲೆ ಈಗ ಮ್ಯಾನುಫ್ಯಾಕ್ಚರಿಂಗೇ ಮಾಡಬೇಕು, ಪೆನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಬೇಕಾದ್ರೆ ಒಂದು ಫ್ಯಾಕ್ಟ್ರಿ ಬೇಕು, ಅಲ್ಲಿ ಕೆಲಸ ಮಾಡುವವರು ಒಬ್ಬರು ಬೇಕು, ರೈತ ಬೆಳಿಬೇಕು, ಅವನೊಬ್ಬ ಸರ್ವಿಸ್ ಪ್ರೊವೈಡರ್ ಅಂದ್ರೆ ಕೆಲಸ ಆಕ್ಚುಲಿ ಮಾಡುವವರು.
ಹ್ಮ್ ಹ್ಮ್
ಈ ಮಿಕ್ಕಿದ ಮೂರು ವರ್ಗ ಇದೆಯಲ್ಲ, ಕೆಲಸ ಮಾಡುವವರಲ್ಲ. ಅವರೆಲ್ಲರೂ ಕೂಡ ಯೋಚನೆ ಯೋಜನೆಗಳನ್ನ ಮಾಡಿ ಅದಕ್ಕೆ ಹಣವನ್ನ ಸಂಪನ್ಮೂಲಗಳನ್ನ ಹೊಂದಿಸುವವರು.
ಓಕೆ,
ಆದ್ರೆ ಇಷ್ಟು ಆಗಿ ಕೆಲಸ ಮಾಡುವವರು ಬೇಕು.
ಹೌದು,
ಈಗ ಉದಾಹರಣೆಗೆ ನನ್ನ ಆಫೀಸ್, ನನ್ನ ಆಫೀಸಿಗೆ ನಾನು ಟೈಮ್ ಟೈಮಿಗೆ ಟೀ ಇರಲಿ ಅಂತ ಹೇಳಿ ನಾವು ಟೀ ಪ್ಯಾಕೆಟ್ ತರಿಸ್ತೀವಿ, ಸಕ್ಕರೆ ತರಿಸ್ತೀವಿ, ಸ್ಟವ್ ಇಟ್ಟಿದೆ, ಗ್ಯಾಸ್ ಇದೆ, ಲೋಟಗಳಿದೆ. ಅದನ್ನ ಮಾಡುವವರೊಬ್ರು ಮಾಡಿ ನಮಗೆ ತಂದು ಕೊಡುವವರೊಬ್ರು ಬೇಕಲ್ಲ, ಅವ್ರನ್ನ ಏನಂತ ಕರಿತೀರಿ?
ಕರೆಕ್ಟ್.
Executors. Somebody plans, somebody executes.
Executes, fine.
ಈಗ ಎಕ್ಸಿಕ್ಯೂಟ್ ಮಾಡುವವರು ಅವ್ರನ್ನ ನಾವು ಶೂದ್ರರು ಅಂತ ಕರೆದ್ವಿ. ಮೊದಲನೇದನ್ನ ಬ್ರಾಹ್ಮಣರು ಅಂತ ಕರೆದ್ವಿ, ಕ್ಷತ್ರಿಯರು, ವೈಶ್ಯರು, ಶೂದ್ರರು.
ಕ್ಷತ್ರಿಯರು, ಕರೆಕ್ಟ್.
ನಮ್ಮಲ್ಲಿ ಏನಾಗೋಯ್ತು, ಇಲ್ಲಿಂದ ಬೈಫರ್ಕೇಶನ್ ಸುಮಾರು ವರ್ಷಗಳು ಚೆನ್ನಾಗಿ ನಡೀತು. ಆದ್ರೆ ಯಾರಿಗೋ ಒಬ್ಬರಿಗೆ ಅನ್ನಿಸ್ತು, ಇವರು ಉನ್ನತ ವರ್ಗದವ್ರು, ನಾವು ಪ್ಲಾನ್ ಮಾಡಿದ್ರೆ ಅಲ್ವಾ ಬಾಕಿಯವ್ರು ಎಕ್ಸಿಕ್ಯೂಟ್ ಮಾಡೋದು ಅಂತ ಒಬ್ರಿಗೆ ಅನ್ನಿಸ್ತು. ಅವ್ರ ಡಾಮಿನೇಷನ್ ಅವ್ರು ತೋರಿಸ್ಲಿಕ್ಕೆ ಶುರು ಮಾಡಿದ್ರು.
ಹ್ಮ್
ಯಾರಿಗೋ ಒಬ್ರಿಗೆ ಇವ್ರು ಪ್ಲಾನ್ ಮಾಡೋದನ್ನ ಯಾರು ದುಡ್ಡು ಕೊಟ್ಟರು ಮಾಡ್ತಾರೆ, ನಾನ್ ರಾಜ್ಯ ಆಳಿದ್ರೆ ಅಲ್ವಾ ನನ್ನ ರಾಜ್ಯದಲ್ಲಿ ಇವರೆಲ್ಲ ಇರೋದು, ನನ್ನ ರಾಜ್ಯದಲ್ಲಿ ಇರೋರು. ಸೊ ಕ್ಷತ್ರಿಯರು ನಾವು ಡಾಮಿನೆಂಟ್ ಸೆಕ್ಟ್ ಅಂತ ಅನ್ಕೊಳ್ಳಿಕ್ಕೆ ಶುರು ಮಾಡಿದ್ರು.
ಓಕೆ,
ಮೂರನೇವರು ಇವ್ರು ಯಾವ ರಾಜ ಇವನು, ನಾನು ದುಡ್ಡು ಕೊಟ್ಟರೆ ರಾಜ ಇಲ್ಲದಿದ್ರೆ ಇಲ್ಲ, ವೈಶ್ಯರು ಅನ್ಕೊಳ್ಳಿಕ್ಕೆ ಶುರು ಮಾಡಿದ್ರು. ಶೂದ್ರರು ಇವರೆಲ್ಲ ಫೈನ್, ಆದ್ರೆ ನಾನು ಕೆಲಸ ಮಾಡಿದ್ರೆ ಅಲ್ವಾ ಇವರೆಲ್ಲ ಜೀವನ ಮಾಡ್ಲಿಕ್ಕೆ ಸಾಧ್ಯ. ಅವನಿಗೆ ವ್ಯಾಪಾರ ಮಾಡಕ್ಕೆ ಪ್ಲಾನ್ ಮಾಡ್ಕೊಡಕ್ಕೆ ಕೆಲಸ, ಒಂದು ಬಿಲ್ಡಿಂಗ್ ನಾನು ಕನ್ಸ್ಟ್ರಕ್ಷನ್ ಅಲ್ಲಿ ಇರೋದ್ರಿಂದ ಆರ್ಕಿಟೆಕ್ಟೇ ಬೇರೆ, ಕಾಂಟ್ರಾಕ್ಟ್ರೇ ಬೇರೆ, ಅದಕ್ಕೆ ಮೇಸ್ತ್ರಿನೇ ಬೇರೆ, ಅಲ್ಲಿ ಬಂದು ಗಾರೆ ಕೆಲಸ ಮಾಡುವವರೇ ಬೇರೆ, ಪೇಂಟ್ ಕೆಲಸ ಮಾಡುವವರೇ ಬೇರೆ, ಪ್ಲಂಬಿಂಗ್ ಕೆಲಸ ಮಾಡುವವರೇ ಬೇರೆ.
ರೈಟ್.
ಅವ್ರಿಗೆ ಅನ್ಸಲ್ವಾ ಎಲ್ಲರೂ ನನ್ನ ಮೇಲೆ ಹೇರೋದು, ಭಾರ ಎಲ್ಲ ನನ್ನ ಮೇಲೆ, ಆದ್ರೆ ಎಲ್ಲ ಕ್ರೆಡಿಟ್ಗಳು ಅವರೇ ತಗೊಳ್ಳೋದು.
ಹ್ಮ್
ಈಗ ಗಾರೆ ಕೆಲಸದವ್ರನ್ನ ಕರೆದು ಎಲ್ಲಾದ್ರೂ ನಾವು ಇದು ಕೊಟ್ಟಿದೀವಾ, ಅವ್ರಿಗೆ ಸನ್ಮಾನ ಮಾಡಿದೀವಾ ಮಾಡಿದೀವಾ?
ಸನ್ಮಾನ.
ಮಾರ್ಕೆಟರ್ನ ಕರೆದು ಸನ್ಮಾನ ಮಾಡಿದೀವಾ?
ಹ್ಮ್ ಹ್ಮ್
ಇಲ್ಲ. ಹೆಚ್ಚು ಸನ್ಮಾನ ಮಾಡಿರೋದು ಯಾವಾಗ? ಒಬ್ಬ ರಿಸೋರ್ಸ್ ಮೊಬಿಲೈಸರ್ ಯಾರಿದ್ದಾನೆ, ಅಡ್ಮಿನಿಸ್ಟ್ರೇಟರ್ ಯಾರಿದ್ದಾನೆ.
ಹೌದು,
ಇವಾಗ ನಮ್ಮ ಮೈಸೂರಿಗೆ ತಗೊಂಡ್ರೆ ಅಡ್ಮಿನಿಸ್ಟ್ರೇಷನ್ಗೆ ಬಂದ್ರೆ ಒಂದು ಡಿ ಸಿ ಇರ್ತಾರೆ, ಕಮಿಷನರ್ಗಳು ಇರ್ತಾರೆ, ಅಥವಾ ನಮ್ಮ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಇರ್ತಾರೆ.
ಕರೆಕ್ಟ್.
ಇವರಿಗೆ ಸನ್ಮಾನ ಮಾಡಿರೋದು, ಕೆಲಸ ಮಾಡಿರೋದು ನೂರಾರು ಜನ, ಸಾವಿರಾರು ಜನ.
ಹ್ಮ್
ಆದ್ರೆ ಸನ್ಮಾನ ಮಾಡಿದ್ಯಾರಿಗೆ, ರೆಕಗ್ನೈಸ್ ಮಾಡಿದ್ಯಾರಿಗೆ? ಯಾರೋ ಇನಿಷಿಯೇಟಿವ್ ತಗೊಂಡ್ರು ಅವ್ರಿಗೆ.
ಕರೆಕ್ಟ್.
ಮೊದಲನೇ ಭಾಗದಲ್ಲಿ. ಎರಡನೇ ಭಾಗದಲ್ಲಿ ಅವರು, ಎರಡನೇ ಭಾಗದ ಸನ್ಮಾನ ಯಾರಿಗೆ ಬಂದಿದೆ? ಇದು ಯಾರಪ್ಪ ಪ್ಲಾನ್ ಮಾಡಿದವರು ಅವ್ರಿಗೆ.
ಹ್ಮ್
ಮೂರನೇ ಭಾಗದಲ್ಲಿ ಯಾರಪ್ಪ ಮಾರ್ಕೆಟ್ ಮಾಡಿದವರು ಅವ್ರಿಗೆ.
ನಾಲ್ಕನೇ ಭಾಗದಲ್ಲಿ ಕೆಲಸ ಮಾಡಿದವ್ರು ಯಾರಪ್ಪ? ಅವ್ರು. ಇದು ಬೈಫರ್ಕೇಶನ್ ಆಗಿ ಡಾಮಿನೇಷನ್ ಆಗಿ ಒಬ್ಬರು ಒಬ್ರು ಹೊಂದ್ಕೊಂಡು ಹೋಗ್ಬೇಕಾಗಿತ್ತಲ್ಲ, ಒಬ್ಬೊಬ್ರು ಅವರವರ ಇಂಡಿವಿಜುವಲ್ ಡಾಮಿನೇಷನ್ನ ಕೇಳಕ್ ಶುರು ಮಾಡಿದ್ರು.
ಹ್ಮ್
ಕೆಲವರು ಡಾಮಿನೇಷನ್ ತಗೊಂಡ್ರು, ಕೆಲವರು ಡಾಮಿನೇಷನ್ನ ಕೊಟ್ಬಿಟ್ರು.
ಹ್ಮ್
ಕೆಲವರು ಪವರ್ಫುಲ್ ಆದ್ರು, ಕೆಲವರು ವೀಕ್ ಆದ್ರು. ಆಕ್ಚುಲಿ ಸಮಾಜ ಈಗ ನೀವು ಫೋರ್ ಇಂಟು ಹಂಡ್ರೆಡ್ ಮೀಟರ್ಸ್ ಅಲ್ಲೇ ರನ್ನಿಂಗ್ ರೇಸಲ್ಲಿ ಕೇಳಿದಿರಿ.
ಹೌದು.
ನಾಲ್ಕು ಜನ ನಿಂತ್ಕೋತಾರೆ ನಾಲ್ಕು ಭಾಗಗಳಲ್ಲಿ.
ಹ್ಮ್
ನಾನೂರು ಮೀಟ್ರು, ಎಲ್ಲರೂ ನಾನೂರು ಮೀಟ್ರ್ ಹೋಗೋಕ್ಕೆ ಶಕ್ತಿ ಇಲ್ಲ. ನನಗೆ ನೂರು ಮೀಟರ್ ಶ್ರಮಿಸೋಕೆ ಮಾತ್ರ ಶಕ್ತಿ ಇದೆ.
ಹ್ಮ್
ನಾನೊಂದು ಒಂದು ಕ್ಯಾಂಡಲ್ ಅನ್ನು ಇನ್ನೊಂದನ್ನ ಹಿಡ್ಕೊಂಡಿರ್ತೀನಿ, ಒಂದು ಪ್ರಾಡಕ್ಟ್ ಅನ್ನ ಹಿಡ್ಕೊಂಡಿರ್ತೀನಿ. ಅದನ್ನ ನಾವು ಹೋಗಿ ಬ್ಯಾಸ್ಟನ್ ಅಂತ ಕರಿತೀವಿ. ಅದನ್ನ ಎರಡನೇವ್ರಿಗೆ ಕೊಡಬೇಕು, ಎರಡನೇವರು ಅಷ್ಟೇ ಫಾಸ್ಟಾಗಿ ಓಡಬೇಕು, ಮೂರನೇವರು ಫಾಸ್ಟಾಗಿ ಓಡಬೇಕು, ನಾಲ್ಕನೇವ್ರು ತಗೊಂಡೋಗಿ ರೀಚ್ ಮಾಡಿಸ್ಬೇಕು. ಇದರಲ್ಲಿ ಈ ನಾಲ್ಕು ಭಾಗಗಳಲ್ಲಿ ಯಾರು ದೊಡ್ಡವರು?
ಎಲ್ಲರೂ ಈಕ್ವಲ್ ಕಾಂಟ್ರಿಬ್ಯೂಷನ್.
ಹಂಗ ಅನ್ಕೊಂಡಾಗ ಅದ್ಭುತವಾದ ಸಮಾಜ. ಅವ್ರೇನ್ ಅನ್ಕೊಂಡ್ಬಿಟ್ರು, ಮೊದಲನೇವರು ನಾನ್ ಫಸ್ಟ್ ಓಡಿದ್ದು ಅಂತ ಅವ್ನಿಗೆ ಅಹಂಕಾರ ಬಂದ್ಬಿಟ್ರೆ, ಎರಡನೇ ನಾನು ಓಡಲ್ಲಪ್ಪ ಅಂತಾನೆ, ಮೂರನೇ ನಾನು ಓಡೋಕೆ ಇಷ್ಟನೇ ಇಲ್ಲ ಅಂತಾನೆ, ನಾನು ನಾಲ್ಕನೇ ನೀವು ಕ್ರೆಡಿಟ್ ತಗೊಳಕ್ ನಾನು ಯಾಕೆ ಓಡ್ಲಿ ಅಂತಾನೆ. ಅದನ್ನೇ ನಾನು ಅದನ್ನೇ ನಾನು ರಿವರ್ಸ್ ಮಾಡಕ್ ಹೇಳ್ತೀನಿ.
Beautiful example.
ಒಬ್ಬರು ಇನ್ನೊಬ್ಬರಿಗೆ ಕಾಂಪ್ಲಿಮೆಂಟರಿ, ಕಾಂಪಿಟೇಟಿವ್ ಅಲ್ಲ, ಕಾಂಪ್ಲಿಮೆಂಟರಿ.
Hmm
ಒಬ್ಬರು ಓಡಿದ್ರೆ ಎರಡನೇವ್ರಿಗಾಗತ್ತೆ, ಎರಡನೇವ್ರು ಓಡಿದ್ರೆ ಮೂರನೇವ್ರಿಗಾಗತ್ತೆ, ಮೂರನೇವ್ರು ಓಡಿದ್ರೆ ಮಾತ್ರ ನಾಲ್ಕನೇವ್ರು, ನಾಲ್ಕನೇವ್ರು ಓಡಿದ್ರೆ ಮಾತ್ರ ಪರ್ಪಸ್ ಫುಲ್ಫಿಲ್ ಆಗುತ್ತೆ.
correct. ಬ್ಯೂಟಿಫುಲ್.
ನಾವು ವರ್ಟಿಕಲ್ ಆಗಿ ನೋಡ್ಲಿಕ್ಕೆ ಶುರು ಮಾಡಿದೀವಿ ಇದನ್ನ. ಇದು ತಲೆ, ನನ್ನ ತಲೆನೇ ಸಿಕ್ಕಾಪಟ್ಟೆ ಬ್ರೈನ್ ಇರೋದ್ರಿಂದ, ಬುದ್ಧಿ ಇರೋದ್ರಿಂದ ತಲೆ is important ಅಂತ ತಲೆ ಅನ್ಕೊಳ್ಳುತ್ತೆ. ಕ್ಷತ್ರಿಯ ಅನ್ಕೋತಾನೆ, ನಾನು ಬಾಹುಬಲ ಇರೋದ್ರಿಂದ ಮಾತ್ರ ಇಡೀ ದೇಹ ನಿಂತಿದೆ ಅಂತ ಅನ್ಕೋತಾನೆ. ಮೂರನೇ ವೈಶ್ಯ, ನಂಗೆ ಹೊಟ್ಟೆಗೆ ಹಾಕಿದ್ರಲ್ಲ, ನಾನು ವ್ಯಾಪಾರ ಮಾಡಿದ್ರಲ್ವಾ ನಿಂಗೆ ಹೊಟ್ಟೆಗೆ ಹಾಕೋದು. ನಾಲ್ಕನೇ ಅನ್ ಅನ್ಕೋತಾನೆ, ನಂಗೆ ಕಾಲಿದೆಲ್ಲ, ನಾನು ಓಡಾಡಿದ್ರೆ ತಾನೆ ನೀವೆಲ್ಲ ಓಡಾಡೋದು.
<laughs> Beautiful,
ಆದ್ರೆ ಈ ನಾಲ್ಕು ಸೇರಿದ್ರೆ ಅಲ್ವಾ ಬಾಡಿ.
ಫ್ಯಾಂಟಾಸ್ಟಿಕ್.
ಇಷ್ಟರ್ಥ ಆಗ್ಬಿಟ್ರೆ ವರ್ಣಾಶ್ರಮವನ್ನ ಜಾತಿ ಪದ್ಧತಿ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಅದು ತಪ್ಪು. ಡಾಮಿನೇಷನ್ ಮಾಡಕ್ ಹೊರಟಿದ್ದಾರೆ, ಅದು ತುಂಬಾ ತಪ್ಪು.
ಹ್ಮ್
ಡಾಮಿನೇಷನ್ ಬೇಡಿ. ಇವತ್ತಿಂದ ಯಾರು ಶೂದ್ರರು ಅಂದ್ರೆ ಕೆಳವರ್ಗದವರಲ್ಲ, ಕೆಟ್ಟವರಲ್ಲ, ಕೆಟ್ಟದಾಗಿ ಕಾಣುವವರಲ್ಲ, ಅವರು ನಮ್ಮ ಸಮಾಜದ ಒಂದು ಭಾಗ.
ಹೌದು,
ಎಷ್ಟು ಭಾಗ? ನೂರು ನಾವು ನಾಲ್ಕು ಭಾಗ ಡಿವೈಡ್ ಮಾಡಿದ್ರೆ ಮೊದಲನೇ ಟ್ವೆಂಟಿ ಫೈವ್ ಪರ್ಸೆಂಟ್, ಎರಡನೇ twenty five percent, third twenty five percent, fourth twenty five percent in equal.
equal.
ಈ ನಾಲ್ಕು ಇರಲೇಬೇಕು. ಮನೆಯಲ್ಲಿ ಅಪ್ಪನೂ ಬೇಕು, ಅಮ್ಮನೂ ಬೇಕು, ಎರಡು ಮಕ್ಕಳು ಬೇಕು.
ಕರೆಕ್ಟ್. ಎಸ್, ನಿಮ್ಮ ಸ್ಪೆಷಲೈಸೇಷನ್ ಮ್ಯಾನೇಜ್ಮೆಂಟ್ ಸ್ಕಿಲ್ಸ್, ಇದನ್ನೇ ಈ ಒಂದು ಚಾತುರ್ವರ್ಣ ಅಂತ ಏನ್ ಮಾತಾಡಿದ್ವಿ ಅದನ್ನ ಮ್ಯಾನೇಜ್ಮೆಂಟ್ ಅಲ್ಲಿ ನೋಡೋದಾದ್ರೆ ನೀವು ಹೇಗೆ ಸಕ್ಸಸ್ಫುಲ್ ಆಗಿದ್ದೀರಾ ಇದನ್ನ ಅಳವಡಿಸಿದಾಗ?
ಕನ್ಸ್ಟ್ರಕ್ಷನ್ ನಾನು ಮ್ಯಾನೇಜ್ಮೆಂಟ್ ಅಂತ ಅನ್ಕೋಣ, ಅಥವಾ ನಾವು ಹಣ ಹಾಕಿದ್ದೀವಿ ಅಥವಾ ನಾವು ಮಾಡಿದ್ದೀವಿ, ಎಲ್ಲ ನಾನೇ ಕೆಲಸ ಮಾಡ್ಲಿಕ್ಕಾಗತ್ತಾ? ಇಲ್ಲ. ನಮ್ಮಲ್ಲಿ ಒಂದೊಂದು ಡಿಪಾರ್ಟ್ಮೆಂಟ್ಗೆ ಒಬ್ಬೊಬ್ಬರು ಬುದ್ಧಿವಂತರಿದ್ದಾರೆ.
ಹ್ಮ್
ಆ ಬುದ್ಧಿವಂತರನ್ನ ಹೈರ್ ಮಾಡಿದ್ದೀವಿ ಅಥವಾ ಅವ್ರ ಬುದ್ಧಿವಂತಿಕೆಗೆ ಆಪರ್ಚುನಿಟೀಸ್ ಕೊಟ್ಟು ಅವ್ರ ಬುದ್ಧಿವಂತಿಕೆಯನ್ನು ಡೆವಲಪ್ ಮಾಡಿಸಿದ್ದೀವಿ.
ರೈಟ್.
ಈಗ ಅವ್ರು ಏನು ಅಡ್ವೈಸ್ ಮಾಡ್ತಾರೆ, ಒಂದು ಅಕೌಂಟ್ಸ್ ಅಂತ ಇದೆ ನಮ್ಮಲ್ಲಿ, ನೆಕ್ಸ್ಟ್ ಸಿವಿಲ್ ಟೀಮ್ ಅಂತ ಇದೆ, ಅದಕ್ಕೊಬ್ಬರು ಹೆಡ್ ಇದ್ದಾರೆ, ನೆಕ್ಸ್ಟು ಲೀಗಲ್ ಅಂತ ಇದೆ, ಮತ್ತೆ ಹೆಚ್ ಆರ್ ಅಂತ ಇದೆ, ಹ್ಯೂಮನ್ ರಿಸೋರ್ಸ್ ಅಂತ ಸ್ಟಾಫ್ ಎಲ್ಲ ಇದೆ. ಎಲ್ಲರನ್ನೂ ಕರಿತೀನಿ, ನಿಮ್ ನಿಮ್ಮ ಪ್ಲ್ಯಾನ್ ಕೊಡಿಪ್ಪ ವರ್ಷದ್ದು ನನಗೆ ಕೇಳ್ತೀನಿ.
ಹ್ಮ್
ಅವರೆಲ್ಲರೂ ಪ್ಲ್ಯಾನ್ ಕೊಡ್ತಾರೆ. ಬ್ಯೂಟಿಫುಲ್. ಅಕೌಂಟ್ಸ್ನವ್ರ ಜೊತೆ ಕೂತ್ಕೋತೀನಿ, ನಮ್ಮ ಮಾರ್ಕೆಟಿಂಗ್ ಅವ್ರ ಜೊತೆ ಕೂತ್ಕೋತೀನಿ, ಇದಕ್ಕೆ ಎಷ್ಟು ವ್ಯಾಪಾರ ಆಗುತ್ತಪ್ಪ ನಮಗೆ, ಖರ್ಚು ಎಷ್ಟಿದೆ, ಆದಾಯ ಎಷ್ಟಿದೆ ಲೆಕ್ಕ ಹಾಕೋತೀನಿ. ಸೊ ಈಗ ನನಗೆ ಎರಡನೇ ಹಂತದ್ದಾಯ್ತು. ಮೂರನೇ ಹಂತ ಮಾರ್ಕೆಟಿಂಗ್ ಅವ್ರನ್ನ ಕರಿತೀನಿ, ನೋಡಪ್ಪ ಇಷ್ಟು ಪ್ರಾಡಕ್ಟ್ ಇಟ್ಟಿದ್ದೀನಿ, ನೀವು ಮಾರಬೇಕು. ಮಾರ್ತಾರೆ. ಸಿವಿಲ್ ಟೀಮು ಕೆಲಸ ಮಾಡ್ತಾರೆ, ಈ ಮಾರ್ಕೆಟಿಂಗ್ ಟೀಮಲ್ಲಿ ಕೆಲಸ ಮಾಡ್ತಾರೆ, ಎಲ್ಲ ಟೀಮುಗಳಲ್ಲೂ ಕೆಲಸ ಮಾಡ್ತಾರೆ.
ರೈಟ್.
ಪ್ರತಿಯೊಂದು ಟೀಮಲ್ಲೂ ಒಂದು ಬ್ರಾಹ್ಮಣ ಇದ್ದಾನೆ, ಒಂದು ಕ್ಷತ್ರಿಯ ಇದ್ದಾನೆ, ಒಂದು ವೈಶ್ಯ ಇದ್ದಾನೆ, ಒಂದು ಶೂದ್ರ ಇದ್ದಾನೆ.
ಬಟ್ ಎಲ್ಲರೂ ಸ್ಕಿಲ್ಫುಲ್, ಈಕ್ವಲಿ ಸ್ಕಿಲ್ಫುಲ್.
ಮರ್ಯಾದೆ ಕೊಟ್ಟಾಗ, ಆ ಮರ್ಯಾದೆ ಕೊಡದೆ ಡಾಮಿನೇಷನ್ ಇಟ್ಕೊಂಡಾಗ, ಅವ್ರು ಚಿಕ್ಕವರಾಗ್ತೀನಿ ಅಂತ ಅವ್ರಿಗೆ ಅನ್ನಿಸ್ದಾಗ, ಅವ್ರಿಗೆ ರೆಸ್ಪೆಕ್ಟ್ ಇಲ್ಲ ಅಂತ ಅನ್ನಿಸ್ದಾಗ ರಿವೋಲ್ಟ್ ಆಗ್ತಾರೆ.
ಕರೆಕ್ಟ್.
ಪ್ರೀತಿಸಿದಾಗ, ಗೌರವಿಸಿದಾಗ, ಅವರಿಗೆ ಬೇಕಾದ ಅರ್ಹತೆ ತಕ್ಕನಂಗೆ ಅಥವಾ ಅದಕ್ಕಿಂತ ಜಾಸ್ತಿ ಸಂಪಾದನೆಯನ್ನ ಕೊಟ್ಟಾಗ they respect.
hmm
I have introduce this throughout the management. ನನ್ನಲ್ಲಿ ಕಾಫಿ ಕೊಡುವವರು, ಟೀ ಕೊಡುವವರು ಎಷ್ಟು ಇಂಪಾರ್ಟೆಂಟೋ, ಹೆಡ್ ಆಫ್ the department ಕೂಡ ಅಷ್ಟೇ ಇಂಪಾರ್ಟೆಂಟ್.
ಹೌದು ಹೌದು.
ಇವರಿಬ್ಬರಲ್ಲಿ ನಾನು ಭಿನ್ನತೆ ತೋರ್ಸಕ್ ಹೋಗಿಲ್ಲ.
ಕರೆಕ್ಟ್.
ಇದೇ ನಾಲ್ಕನ್ನ ಯಾರೋ ಪಾಪ ನೀಟಾಗಿ ಮಾಡಿಟ್ಟಿದ್ದಾರೆ. ನಾನು ಹೊಸದಾಗಿ ಇಷ್ಟೆಲ್ಲ ಕ್ಲಾಸಿಫಿಕೇಶನ್ ಮಾಡ್ಕೊಳ್ಳೋಕೆ ನಮಗೆ ಅನುಭವ ಇರಲಿಲ್ಲ, ಈಗ ಅನುಭವ ಇದೆ, ಕ್ಲಾಸಿಫೈ ಮಾಡಿ ಇಟ್ಟಿದ್ದಾರೆ, ಬಳಸಕ್ಕೇನಂತೆ.
ರೈಟ್.
ರ್ಯಾಕ್ಗಳು ಮಾಡಿಟ್ಟಿದ್ದಾರೆ ಅಂತ ಅನ್ಕೊಳ್ಳಿ, ಕಂಪಾರ್ಟ್ಮೆಂಟ್ ಮಾಡಿಟ್ಟಿದ್ದಾರೆ ಅಂತ ಅನ್ಕೊಳ್ಳಿ.
ಹೌದು.
ರೈಲ್ವೆ ಬೋಗಿನಲ್ಲಿ ಎ ಸಿ ಇದೆಪ್ಪ, ಫಸ್ಟ್ ಎ ಸಿ ಇದೆ, ಸೆಕೆಂಡ್ ಎ ಸಿ ಇದೆ, ತ್ರೀ ಎ ಸಿ ಇದೆ, ಆಮೇಲೆ ರೆಗ್ಯುಲರ್ ಬೋಗಿಗಳಿದೆ, ಜನರಲ್ ಬೋಗಿ ಇದೆ, ರಿಸರ್ವ್ಡ್ ಕಂಪಾರ್ಟ್ಮೆಂಟ್ ಇದೆ, ಅನ್ರಿಸರ್ವ್ಡ್ ಕಂಪಾರ್ಟ್ಮೆಂಟ್ ಇದೆ. ಇವಾಗ ಇದು ಮನುಸ್ಮೃತಿ, ಇದು ರೈಲು ಅಂತ ಅನ್ನಕ್ಕಾಗತ್ತಾ?
<laughs> No way.
First A ಸಿನವರು ಇಲ್ಲಿ ಬರೋಂಗಿಲ್ಲ, ಫಸ್ಟ್ ಎ ಸಿನವರು ಡಾಮಿನೇಟ್ ಮಾಡ್ತಾ ಇದ್ದಾರೆ, ಬೇಡಪ್ಪ. ಇಂಜಿನ್ನವರು ಡಾಮಿನೇಟ್ ಮಾಡ್ತಾ ಇದ್ದಾರೆ, ಇಡೀ ಇಂಜಿನ್ ಅವರೇ ಓಡಿಸ್ತಾ ಇದ್ದಾರೆ, ಇಂಜಿನ್ ಬೇಡ ಬೇಡ ನಮ್ಮ ರೈಲ್ಗೆ ಅನ್ಬಿಟ್ರೆ ಫೂಲಿಶ್.
ಎಸ್
ನೋ, ಇದು ಯಾರು ಭಿನ್ನ ಅಲ್ಲ, ಎಲ್ಲರೂ ಬೇಕಾಗಿರುವವರೇ. ಬುದ್ಧಿಜೀವಿಗಳು ಮಾತ್ರ ಇದು ಟ್ರೈನಿನ ಇಂಜಿನ್ ಅನ್ನ ಅವ್ರ ಹೆಡ್ ಇವರು ಬ್ರಾಹ್ಮಣರು ಅಂತ ಅನ್ಕೊಂಡ್ಬಿಟ್ರೆ ಹಂಗ ಅನ್ಕೋಬಾರ್ದು.
ಎಸ್.
ಅನ್ಕೊಳ್ಳದೆ ಇವತ್ತಿಗೆ ತಿದ್ದುಕೋಬಹುದು, ತಿದ್ದುಕೊಳ್ಳಿ.
ಬಾಕಿಯವರು ನಿಮ್ಮ ಕೋ ಪ್ಯಾಸೆಂಜರ್ಸ್ ಯಾರೋ ತಪ್ಪು ಮಾಡಿದ್ರೆ ಹೇಳಿ, ಭಯ ಪಡದೆ ಹೇಳಿ. ಫ್ರಿಕ್ಷನ್ಸ್ ಆಗತ್ತೆ, ಫ್ರಿಕ್ಷನ್ನಿನ ನಂತರ ತಿದ್ದುಕೋತಾರೆ.
ರೈಟ್.
ನನ್ನ ಅನುಭವ ಇವತ್ತಿನವರೆಗೆ ನಾನು ಎಲ್ಲೆಲ್ಲಿ ಚರ್ಚೆ ಮಾಡಿದ್ದೀನಿ, ಅವ್ರು ಎಲ್ಲರೂ ಕೂಡ ನನ್ನನ್ನು ಬ್ರಾಹ್ಮಣ ಆಗು ನೋಡಿಲ್ಲ, ವೈಶ್ಯ ಆಗು ನೋಡಿಲ್ಲ, ಶೂದ್ರ ಹೋಲ್ಸಮ್ ಆಗಿ ನೋಡಿಲ್ಲ.
ರೈಟ್.
ನಾವು ಇಡೀ ಇಂಡಿಯಾವನ್ನ ನಾಲ್ಕು ಪಾರ್ಟ್ ಮಾಡಿಬಿಟ್ಟು ನಾಲ್ಕು ಕಾಂಪಿಟೇಷನ್ ಬಿಟ್ಬಿಟ್ರೆ, North India, East India, West India, South India ಅಂತ ಬಿಟ್ಬಿಟ್ರೆ ನಾಲ್ಕು ಇಂಡಿಯಾ ಬೇರೆ ಆಗ್ಬಿಡುತ್ತೆ. ನಂಗೆ ಬೇಕಾಗಿರೋದು ಹೋಲ್ಸಮ್ ಇಂಡಿಯಾ.
ಫ್ಯಾಂಟಾಸ್ಟಿಕ್.
ಅನ್ನನೇ ಬೇರೆ, ಹುಳಿನೇ ಬೇರೆ. ಅವ್ರು ಡಾಮಿನೇಟ್ ಮಾಡ್ಕೊಳಕ್ ಶುರು ಮಾಡ್ಬಿಟ್ರೆ ನಾನು ಹುಳಿ ಅನ್ನಕ್ಕೆ ಬೆರೆಯಲ್ಲ ಅಂತ ಅಂದ್ಬಿಟ್ರೆ, ನಾನು ಅನ್ನ ಹುಳಿ ಜೊತೆ ಬೆರೆಯಕ್ ರೆಡಿ ಇಲ್ಲ ಅಂತ ಅಂದ್ಬಿಟ್ರೆ, ನಾನು ಮೊಸರು ಜೊತೆ ಬೆರೆಯಕ್ ರೆಡಿನೇ ಇಲ್ಲ ಅಂತ ಅಂದ್ಬಿಟ್ರೆ
ಅದು ಒಳ್ಳೆ ಊಟ ಹೇಗಾಗತ್ತೆ?
ಅಲ್ಲ, ಆಗಲ್ಲ. ಇದೆಲ್ಲ ಬೆರೆತ್ರೇನೆ ಊಟ.
Wow, what a beautiful message. ಅದ್ಭುತವಾಗಿ ಹೇಳಿದ್ರಿ, ಅದು ಒಳ್ಳೆಯ ಎಕ್ಸಾಂಪಲ್ಸ್ ಕೊಟ್ರಿ, ತುಂಬ ಚೆನ್ನಾಗಿ ಅದು ಮನಸ್ಸಿಗೆ ನಾಟುವ ಹಾಗಿತ್ತು. Thank you, thank you so much.